ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ ಎಲ್ಲವನ್ನು ದಯಪಾಲಿಸಲಿ. ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆ ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಒಂದು ಸಪೋರ್ಟ್, ಬೆಂಬಲ, ಪ್ರೀತಿ ಎಲ್ಲ ನನಗೆ ದೊರೆತಂತಾಗುತ್ತೆ. ಹಾಗೆಯೇ ನಾನು ಹೊಸದಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ಮಿಸ್ ಆಗಲ್ಲ. ನಾನು ಟ್ಯಾರಟ್ ರೀಡಿಂಗ್ ಜೊತೆ ಕೆಲವೊಂದು ಮಂತ್ರಗಳನ್ನು ಕೂಡ ಹೇಳಿಕೊಡ್ತೇನೆ, ಹಾಗೆಯೇ ಕೆಲವು ತಂತ್ರಗಳನ್ನು ಕೂಡ ಹೇಳ್ತೇನೆ. ಹಾಗೆಯೇ ನಿಮ್ಮ ಪರವಾಗಿ ನಾನು ಪರ್ಸ್ನಲ್ ಪ್ರಾರ್ಥನೆ ಕೂಡ ಮಾಡ್ತೇನೆ, Mantra ಜಪವನ್ನು ಕೂಡ ಮಾಡ್ತೇನೆ. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಹೇಳಿ. ಸೊ ನನ್ನ ಕೈಯಲ್ಲಾದ ಮಟ್ಟಿಗೆ ನಾನು ನಿಮ್ಮ ಸಮಸ್ಯೆ ಪರಿಹಾರ ಆಗಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ, ಹಾಗೆಯೇ ಪ್ರಾರ್ಥನೆಯನ್ನು ಕೂಡ ಮಾಡ್ತೇನೆ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನಿಮ್ಮನ್ನು ನಾನು ನನ್ನ ಫ್ಯಾಮಿಲಿ ಮೆಂಬರ್ಸ್ ಥರ ನೋಡ್ತೇನೆ. ಹಾಗೆಯೇ ನೀವು ನನ್ನನ್ನು ನಿಮ್ಮ ಸಹೋದರಿ ಅಂತ ತಿಳ್ಕೊಳ್ಳಿ. ಅಂದರೆ ಇವಾಗ ಏನಂದರೆ ಸಮಸ್ಯೆ ಉಂಟಂತ ನಾವು ಕೆಲವೊಂದು ಪ್ರಯತ್ನ ಮಾಡ್ತೇವೆ, ಕೆಲವೊಂದು ಕಡೆ ಹೋಗ್ತೇವೆ, ಹಣ ಖರ್ಚಾಗ್ತಾನೇ ಇರುತ್ತೆ ವಿನಃ ಸೊಲ್ಯೂಷನ್ ಸಿಗಲ್ಲ, ಪರಿಹಾರನೂ ಸಿಗಲ್ಲ. ಹಾಗಾಗಿ ಒಂದು ದೈವದೇವರನ್ನು ನಾವು ಮುಂದೆ ಇಡುವ, ದೈವದೇವರು ಮನಸ್ಸು ಮಾಡಿದರೆ ಎಲ್ಲ ಸಮಸ್ಯೆನೂ ಪರಿಹಾರ ಆಗುತ್ತೆ. ಸಮಸ್ಯೆ ಪರಿಹಾರ ಇಲ್ಲ ಅಂತ ಏನೂ ಇಲ್ಲ. ಸೊ ದಿವಾನ್ ಜೊತೆ ಪ್ರಾರ್ಥನೆ ಮಾಡುವ, ಏಂಜಲ್ಸ್ ಜೊತೆ ಹೆಲ್ಪ್ ಕೇಳುವ, ಖಂಡಿತವಾಗಿಯೂ ಸಮಸ್ಯೆ ಪರಿಹಾರ ಆಗೇ ಆಗುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ನಿಮ್ಮ ವ್ಯಕ್ತಿಯ ಮನಸ್ಸಿನ ಮಾತೇನು ಅಂತ ಅವ್ರು ನಿಮ್ಗೆ ಏನು ಹೇಳ್ತಾ ಇದ್ದಾರೆ, ಅವ್ರು ನಿಮ್ಮ ಜೊತೆ ಇರ್ಬೋದು ಅಥವಾ ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಇದ್ರೂ ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರಬಹುದು, ಅಥವಾ ಮುಂಚಿನ ಥರ ಪ್ರೀತಿ ಮಾಡದೇ ಇರ್ಬೋದು. ಒಂದು ರಿಲೇಷನ್ಶಿಪ್ಗೆ ಕ್ಲಾರಿಟಿ ಕೊಡ್ತಾ ಇಲ್ಲ, ಮ್ಯಾರೇಜ್ಗೆ ಒಪ್ತಾ ಇಲ್ಲ, ಏನಾಗ್ತಾ ಉಂಟು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ನೋಡುವ, ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನು ಅಂತಂತ ನೋಡುವ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ನಾನು ಹೇಳುವಾಗ ಯಾವ್ದು ನಿಮಗೆ ಅನ್ವಯ ಆಗುತ್ತೆ ಅಂತ. ಅದರ ಮೇಲೆ ಕನ್ಸಿಡರ್ ಮಾಡಿ. ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅದನ್ನು ಮಾತ್ರ ಮನಸ್ಸಿಗೆ ತಗೊಳ್ಳಿ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ. ಇಲ್ಲಿ ಒಂದು ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನೋ ಕಂಟ್ರೋಲ್ ಸಿಚುವೇಶನಲ್ಲಿ ಯಾರಿದ್ದೀರಾ ಅಥವಾ ಸಪ್ರೇಷನಲ್ಲಿದ್ದೀರಾ, ಜಗಳ ಆಗಿದೆ, ಏನೋ ಒಂದು ಇಶ್ಯೂ ನಡೀತಿದೆ ಅಂತ ನೀವು ಇಲ್ಲಿ ಹೆಣ್ಮಕ್ಳು ತುಂಬ ಕಣ್ಣೀರಾಗ್ತಾ ಇದ್ದೀರಾ, ಮುಖ್ಯವಾಗಿ ಹೆಣ್ಮಕ್ಳು ಎನರ್ಜಿ ಲೆವೆಲಲ್ಲಿ ಖುಷಿಯಾಗಿಲ್ಲ ನೀವು. ಗಂಡ್ಮಕ್ಳು ಖುಷಿಯಾಗಿದ್ದಾರೆ ಅಂತ ಅಲ್ಲ, ಬಟ್ ಹೆಣ್ಮಕ್ಳು ಜಾಸ್ತಿ ಇಲ್ಲಿ ಎನರ್ಜಿ ಲೆವೆಲಿಂದ ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ. ಅಂದರೆ ಇಲ್ಲಿ ವಿಡಿಯೋಸ್ ನೋಡುವರ, ಅಂದರೆ ವೈಬ್ರೇಷನ್ ಎನರ್ಜಿ ನೋಡುವಾಗ ಹೆಣ್ಮಕ್ಳು ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ಗಂಡ್ಮಕ್ಳು ಕೂಡ ದುಃಖದಲ್ಲಿದ್ದೀರಾ. ಬಟ್ ಇಲ್ಲಿ ಜಾಸ್ತಿ ಹೆಣ್ಮಕ್ಳು ತುಂಬ ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಒಂದು ನ್ಯೂ ಬಿಗಿನಿಂಗ್ ಅನ್ನೋದು ಪ್ರಾರಂಭ ಆಗುತ್ತೆ. ಆದರೆ ರೀಕನೆಕ್ಟ್ ಬಗ್ಗೆ ನೋಡೋದಾದರೆ ಆಗುತ್ತೆ. ಬಟ್ ಇದು ಇಲ್ಲಿ ಒಂದು ಗುಡ್ ನ್ಯೂಸ್ ಅನ್ನೋದು ವಿದಿನ್ ಎ ಮಂತ್ ನಿಮಗೆ ಒಂದು ರೀತಿಯಲ್ಲಿ ಸಿಗ್ಬೋದು. ನಿಮ್ಮ ಪ್ರೀತಿಯಲ್ಲಿ ತುಂಬ ಕೇರ್ ಉಂಟು. ಇಲ್ಲಿ ನಿಮ್ಮ ವ್ಯಕ್ತಿಗೆ ಕೂಡ ಯಾವುದೇ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಕರೆಕ್ಟಾಗಿ ಯಾವುದು ಕೂಡ ಅವರ ಕೈಯಲ್ಲಿ ಕೂಡ ಇಲ್ಲ. ಇಲ್ಲಿ ನಿಮ್ಮ ವ್ಯಕ್ತಿಗೂ ನೋವುಂಟು. ಎಲ್ಲ ಒಂದು ಕಡೆ ರಾಂಗ್ ಡಿಸಿಷನ್ ತಗೊಂಡ್ಬಿಟ್ನಾ ಅಥವಾ ನೀವು ತಗೊಳ್ತೀರಾ, ಮೆಂಟಲಿಯಾಗಿ ಯಾವುದು ಕೂಡ ಕರೆಕ್ಟ್ ಇಲ್ಲ ಇಲ್ಲಿ ಸಿಚುವೇಶನು. ಬಟ್ ನಿಮ್ಮ ಖುಷಿಯನ್ನು ಬಯಸ್ತಾರೆ ಅವರು. ನಿಮಗೆ ನಿಮ್ಮ ವ್ಯಕ್ತಿ ಅಂದರೆ ತುಂಬ ಇಷ್ಟ, ಹಾಗೆಯೇ ಅವರಿಗೂ ನೀವು ತುಂಬ ಇಷ್ಟ. ಇಲ್ಲಿ ಒಂದು ಎನರ್ಜಿ ಲೆವೆಲಿಂದಾಗಿ ದೂರ ಆಗಿದ್ದೀರಾ ನೀವಿಬ್ಬರು. ಸೊ ಸರಿಯಾಗಿ ಮಾತನಾಡ್ತಾ ಇಲ್ಲ, ನಿಮ್ಮಿಬ್ಬರ ಮಧ್ಯೆ ಒಂದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಉಂಟು. ಪ್ರೀತಿ ಇಲ್ಲ ಅಂದರೆ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಉಂಟು. ಥರ್ಡ್ ಪಾರ್ಟಿಯಲ್ಲಿ ಬೇರೆ ವ್ಯಕ್ತಿ ಇರ್ಬೋದು, ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಮದರ್ ಇಶ್ಯೂ ಇರ್ಬೋದು. ಜಾಸ್ತಿ ಅಂದರೆ ಇಲ್ಲಿ ಫೀಮೇಲ್ ಎನರ್ಜಿ ಅಥವಾ ಮೇಲ್ ಎನರ್ಜಿ ಉಂಟು. ಸೊ ಬಂದ್ಬಿಟ್ಟು ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಹುಡುಗಿ, ಗಂಡಸು ಹೆಂಗಸು ಇರ್ಬೋದು. ಸೊ ಇಲ್ಲಿ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ನಿಮ್ಮಿಬ್ಬರಲ್ಲಿ ಮಾತನಾಡದೆ ಕೆಲವೊಂದು ಡಿಸಿಷನ್ ತಗೊಳ್ಳಿಕ್ಕೆ ಆಗಲ್ಲ. ಒಂದು ಕ್ಲಿಯರ್ ಕಟ್ಟಾಗಿ ಒಂದು ಮಾತುಕತೆ ನಡಿಬೇಕಾಗಿದೆ ನಿಮ್ಮಿಬ್ಬರ ಮಧ್ಯೆ. ಈ ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಮೇಯ್ನ್ ಆಗಿ ಉಂಟು. ಫ್ಯಾಮಿಲಿ ರಿಲೇಟೆಡ್ ಪ್ರಾಬ್ಲಮ್ ಕೂಡ ಉಂಟು ಥರ್ಡ್ ಪಾರ್ಟಿ ಎನರ್ಜಿಯಲ್ಲಿ. ಇಲ್ಲಿ ಒಂದು ರೀತಿಯಲ್ಲಿ ಇದೆಲ್ಲ ಕ್ಲಿಯರ್ ಆಗಬೇಕು. ಆವಾಗ ವ್ಯಕ್ತಿ ಖುಷಿ ಖುಷಿಯಾಗಿ ನಿಮ್ಮ ಜೊತೆ ಬರ್ತಾರೆ, ರೀಕನೆಕ್ಟ್ ಆಗ್ತಾರೆ. ಸೊ ಒಂದು ಸೆಲೆಬ್ರೇಷನ್, ಒಂದು ನ್ಯೂ ಬಿಗಿನಿಂಗ್ ಅನ್ನೋದು ಖಂಡಿತವಾಗಿ ಉಂಟು ವಿದಿನ್ ಎ ಮಂತ್. ಇದೆಲ್ಲನೂ ಒಂದು ಮಿರಕಲ್ ಥರ ನಡೆಯುತ್ತೆ, ಬೇಗ ನಡೀತ್ರೆ, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಎನರ್ಜಿ ಲೆವೆಲ್ನಿಂದ 3 ಮಂತ್ಸ್ ಬೇಕಾಗುತ್ತೆ. ಸೊ ಎನರ್ಜಿ ಅಂದರೆ ಅದು ಚೇಂಜ್ ಆಗ್ತಾನೆ ಇರುತ್ತೆ. ಹಾಗಾಗಿ ಒಬ್ಬ ಮನುಷ್ಯ ಇವತ್ತಿದ್ದ ಥರ ನೆಕ್ಸ್ಟ್ ಇರಬೇಕು ಅಂತ ಇಲ್ಲ. ಸೊ it may takes, ಅಂದರೆ ಯಾವಾಗಲೂ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಖಂಡಿತವಾಗಿ ಇಲ್ಲಿ ಒಂದು ಪಾಸಿಟಿವ್ ಸೈನನ್ನು ನೀವು ನೋಡ್ಬೋದು ಪ್ರೀತಿಯಲ್ಲಿ ನಿಮ್ಮದು.
ಇಲ್ಲಿ ಏನೇ ಒಂದು ಅಡೆತಡೆಗಳಿದ್ರೂ ನೋಡಿ, ಅದು ಕ್ಲಿಯರ್ ಆಗಿ ಸ್ಟಕ್ ಎನರ್ಜಿ ಇದ್ರೂ ಎಲ್ಲ ಸರಿಯಾಗುತ್ತೆ. ಒಂದು ಹೊಸ ಬೆಳಕು ಅನ್ನೋದು ಬಂದೇ ಬರುತ್ತೆ. ಒಂದು ಚೇಂಜಸ್, ಸಕ್ಸಸ್ ಅನ್ನೋದು ಸಿಗುತ್ತೆ. ಅದು ನಿಮ್ಮ ವ್ಯಕ್ತಿಗೆ ಕೂಡ ಸಕ್ಸಸ್ ಅನ್ನೋದು ಸಿಗುತ್ತೆ. ಅವರ ಸಕ್ಸಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ. ಇಲ್ಲಿ ಈ ಪ್ರೀತಿಯಲ್ಲಿ ಜಾಸ್ತಿ ನೋವೇ ಇರುತ್ತೆ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ, ಬಟ್ ಒಂದು ಡಿವೈನ್ ಟೈಮಲ್ಲಿ ಎಲ್ಲನೂ ಸರಿಯಾಗುತ್ತೆ. ರಿಲೇಷನ್ಶಿಪ್ ಕೂಡ ಹೀಲ್ ಆಗುತ್ತೆ. ಇಲ್ಲಿ ಒಂದು ಮಿಸ್ಸಿಂಗ್ ಎನರ್ಜಿ ಕೂಡ ಕಾಣ್ತಾ ಉಂಟು. ಖಂಡಿತವಾಗಿಯೂ ಅವ್ರಿಗೂ ನಿಮ್ಮನ್ನು ಮಾತನಾಡಿಸ್ಬೇಕು, ಮೀಟ್ ಆಗಬೇಕು, ಸೊ ಔಟಿಂಗ್ ಹೋಗಬೇಕು, ಎಲ್ಲನೂ ಉಂಟು. ತುಂಬ ಪ್ರೀತಿ ಉಂಟು ಇಲ್ಲಿ. ಬಟ್ ಥರ್ಡ್ ಪಾರ್ಟಿ ಎನರ್ಜಿಯಲ್ಲಿ ಅವರ ಮಾತಿಗೆ ಜಾಸ್ತಿ ವ್ಯಾಲ್ಯೂ ಕೊಟ್ಟು ಈ ರಿಲೇಷನ್ಶಿಪ್ ಹಾಳಾಗ್ತಾ ಉಂಟು. ಅದು ಅವರಿಗೂ ಗೊತ್ತಾಗುತ್ತೆ. ಖಂಡಿತವಾಗಿಯೂ ರಿಲೇಷನ್ಶಿಪ್ಪಲ್ಲಿ ಒಂದು ಹೊಸ ಚೇಂಜಸ್, ಬದಲಾವಣೆ ಅನ್ನೋದು ನೋಡ್ತೀರಾ. ಥರ್ಡ್ ಪಾರ್ಟಿ ಎನರ್ಜಿ ಇದ್ದಾಗ, ಸೊ ಬೇರೆ ಹುಡುಗ ಅಥವಾ ಹುಡುಗಿ, ಬೇರೆ ಹೆಂಗಸು ಅಥವಾ ಗಂಡಸು ಇರುವಾಗ ನಾನು ಕೆಲವೊಂದು ತಂತ್ರಗಳನ್ನು ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನು ಮಾಡಿ ಖಂಡಿತವಾಗಿಯೂ ನಿಮಗೆ ನಿಮ್ಮವರು ನಿಮ್ಮ ಕೈಗೆ ಸಿಗ್ತಾರೆ. ಅವರು ಎಷ್ಟೇ ಥರ್ಡ್ ಪಾರ್ಟಿ ಜೊತೆ ಇರಲಿ, ಏನೇ ಮಾಡಿರಲಿ, ಖಂಡಿತವಾಗಿ ಈ ಒಂದು ತಂತ್ರಗಳಿಂದ ಅವರು ನಿಮ್ಮ ಬಳಿ ಬಂದೇ ಬರ್ತಾರೆ. ಸೊ ಹೊಸದಾಗಿ ತಂತ್ರ ಬೇಕು ಅಂದರೆ ಥರ್ಡ್ ಪಾರ್ಟಿ ಎನರ್ಜಿ ದೂರ ಆಗಲಿಕ್ಕೆ ರೀಸೆಂಟಾಗಿ ಒಬ್ಬರಿಗೆ ಹೇಳಿದೆ. ಸೊ ಅದು ಮಾಡಿದ ವಿದಿನ್ 3 ಡೇಸಲ್ಲಿ ಆ ವ್ಯಕ್ತಿ ರಿಟರ್ನ್ ಬರ್ತಾರೆ. ಥರ್ಡ್ ಪಾರ್ಟಿಯಿಂದ ಜಗಳ ಆಗಿಬಿಟ್ಟು ಥರ್ಡ್ ಪಾರ್ಟಿಯ ಸತ್ಯ ಏನು ಅಂತ ಗೊತ್ತಾಗ್ಬಿಟ್ಟು. ಖಂಡಿತವಾಗಿಯೂ ಯಾರಿಗಾದರೂ ನಿಮ್ಮ ವ್ಯಕ್ತಿ ಥರ್ಡ್ ಪಾರ್ಟಿ ಎನರ್ಜಿಯಿಂದ ದೂರ ಆಗಬೇಕು ಅಂದರೆ ಹೇಳಿ, ನಾನು ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ತಂತ್ರವನ್ನು ಕೂಡ ಹೇಳ್ಕೊಡ್ತೇನೆ. ನಿಮಗೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ಅವರ ಹೆಸರಿರ್ಬೋದು, ಥರ್ಡ್ ಪಾರ್ಟಿ ಹೆಸರು ಇರ್ಬೋದು, ನನ್ನ ಜೊತೆ ಹೇಳಿ, ನಾನು ಥರ್ಡ್ ಪಾರ್ಟಿ ದೂರ ಆಗಬೇಕು ಅಂತ ತಂತ್ರವನ್ನು ನಿಮ್ಮ ಪರವಾಗಿ ಮಾಡ್ತೇನೆ. ಅಂದರೆ ಕೆಲವರಿಗೆ ಮಾಡಲಿಕ್ಕೆ ಆಗಲ್ಲ, ಹಾಗಾಗಿ ನೋಡಿ, ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಬೇಕಂದ್ರೆ ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೆಟ್ ಸಿಗುತ್ತೆ. ಅದು ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಹೀಲ್ ಮಾಡುತ್ತೆ. ಇದು 100% ವರ್ಕ್ ಆಗುತ್ತೆ. ಕೆಲವರು ಕೇಳ್ಬೋದು, ನನಗೆ ವರ್ಕ್ ಆಗ್ತಾ ಇಲ್ಲ, ನಾನು ಹಾಕ್ಕೊಂಡು ಇಷ್ಟು ಟೈಮ್ ಆಯಿತು, ಅಷ್ಟು ಆಯಿತು ಅಂತ. ಸೊ ಇಲ್ಲ, ಅದು ಎನರ್ಜಿ ಲೆವೆಲಿಂದ ಕೆಲಸ ಮಾಡ್ತಾನೆ ಇರುತ್ತೆ, ಬಟ್ ನಿಮಗೆ ಅದು ಗೊತ್ತಾಗಲ್ಲ. ಕೆಲವೊಂದು ಸಲ ತುಂಬ ಅಡೆತಡೆಗಳಿರುತ್ತೆ, ನಿಮ್ಮ ಮೇಲ್ನೋಟಕ್ಕೆ ಎಲ್ಲನೂ ಸರಿ ಇದ್ದ ಥರ ಇರುತ್ತೆ, ಬಟ್ ಅಲ್ಲಿ ತುಂಬ ಸಮಸ್ಯೆ ಇರುತ್ತೆ. ಬಟ್ ಇದು 100% ನೋಡಿ, ಮೊನ್ನೆ ಕೂಡ ಒಬ್ಬರು ನನಗೆ ಹೇಳಿದರು, ಪರ್ಚೇಸ್ ಮಾಡಿ ಹಾಕೊಂಡವರು. ಸೊ ನಮ್ಮ ಹಸ್ಬೆಂಡ್ ಈಗ ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಾಂದರೆ ಪದೇ ಪದೇ ಜಗಳ ಆಗ್ತಾಯಿತ್ತು, ಇದೇನೋ ಮ್ಯಾಜಿಕ್ ಥರ ಮಾಡಿಬಿಡ್ತು. ಸೊ ನಾನು ಫಸ್ಟಿಗೆ ಎಷ್ಟು ಅಂದರೆ ನಂಬಿಕೆ ಇರಲಿಲ್ಲ ನೀವು ಹೇಳಿದಾಗ, ಬಟ್ ಹಾಕೊಂಡ ನಂತರ ರಿಸಲ್ಟ್ ಬಂತು, ನನಗೆ ತುಂಬ ಖುಷಿ ಆಯಿತು. ಈ ರೋಸ್ ಕ್ರಾಸ್ಗೆ ತುಂಬ ಶಕ್ತಿ ಉಂಟು. ಇದು ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. ನಿಮ್ಮವರ ಪ್ರೀತಿಯನ್ನು ನೀವು ಯಾವ ಥರ ಪ್ರೀತಿ ಮಾಡ್ತೀರಾ ಆ ಥರನೇ ಆ ಪ್ರೀತಿ ಮಾಡಲಿಕ್ಕೆ ಆ ವ್ಯಕ್ತಿ ಬಯಸ್ತಾರೆ, ಪ್ರೀತಿ ಮಾಡ್ತಾರೆ. ಏನೇ ಒಂದು ಪ್ರೀತಿಯಲ್ಲಿ ಸಮಸ್ಯೆ ಇದ್ರೂ ಬ್ಲಾಕ್ ಮಾಡೋದು, ಅನ್ಬ್ಲಾಕ್ ಮಾಡೋದು, ಸೊ ಇದೆಲ್ಲನೂ ಕ್ಲಿಯರ್ ಆಗುತ್ತೆ. ಹಾಗೇನೇ ಮ್ಯಾರೇಜ್, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಅಥವಾ ಸ್ಪೆಸಿಫಿಕ್ ಪರ್ಸನನ್ನು, ಅಥವಾ ನಿಮಗೆ ಮದುವೆ ಆಗ್ತಾ ಇಲ್ಲ, ಸೊ ಇದು ಮದುವೆ ಎನರ್ಜಿ ಕೂಡ ಕ್ರಿಯೇಟ್ ಮಾಡುತ್ತೆ.
ಯಾರಿಗಾದರೂ ಬೇಕಿದ್ದರೆ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ. ಸೊ ಅಲ್ಲಿ ಪರ್ಚೇಸ್ ಮಾಡಿ. ನಾನೇ ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ. ಸೊ ಅದನ್ನೇ ನಾನು ಇಲ್ಲಿ ಟ್ಯಾಗ್ ಮಾಡಿರ್ತೇನೆ ಪ್ರಾಡಕ್ಟನ್ನು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ಹಾಗೆಯೇ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಂಡು ನನ್ನ ಜೊತೆ ಶೇರ್ ಮಾಡಿ. ಯಾವುದಕ್ಕೂ ಕಣ್ಣೀರು ಹಾಕಬೇಡಿ, ಭಯ ಪಡಬೇಡಿ, ದುಃಖ ಪಡಬೇಡಿ, ಚಿಂತಿಸಬೇಡಿ. ಅತಿಯಾಗಿ ಚಿಂತೆ ಕೂಡ ಒಳ್ಳೆಯದಲ್ಲ, ಅತಿಯಾಗಿ ಕಣ್ಣೀರು ಹಾಕೋದು ಕೂಡ ಒಳ್ಳೆಯದಲ್ಲ. ನಿಮ್ಮನ್ನು ನೀವು ಖುಷಿಯಾಗಿರಲಿಕ್ಕೆ ಪ್ರಯತ್ನ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.